ಏನು ಪಕ್ಷ ಏನು ತೀರ್ಮಾನ ತಗೋತ ನೋಡೋಣ ಹೋಗಿ.
ಅಲ್ಲ, ನಿಮ್ಮ ಹೆಸರು ಮುನ್ನೆಲೆಗೆ ಬಂದ್ಬಿಟ್ಟಿತ್ತು ಅದರಲ್ಲಿ. ಈ ಸಾರಿ Vinay Kulkarni ಅವರು ಮತ್ತೊಮ್ಮೆ ಮಿನಿಸ್ಟರ್ ಆಗ್ತಾರೆ ಅನ್ನೋದು ಬಹಳಷ್ಟು ಹೋಪ್ ಇತ್ತು. ಅದ್ರ ನಡುವೆ ಇದೊಂದು,
ಎಸ್, ಯಾಕೆ ನಾನು 22 ವರ್ಷದಿಂದ MLA ಆಗೀನಿ. ಬಟ್ ನನಗೂ ಆ ಸೀನಿಯರಿಟಿ ಐತಿ. ಲಾಸ್ಟ್ ಟೈಮ್ ಕೂಡ ನಾನು ಮಂತ್ರಿ ಆಗಿದ್ದೆ. ನೋಡ್ರಿ ಇವಾಗ ಏನಾಗುತ್ತೆ, ಕೋರ್ಟಿನ ವಿಚಾರ ಏನಾಗುತ್ತೆ ನೋಡ್ಕೊಂಡು ನಾ ಅದಕ್ಕೆ ಇದು ಕೊಡ್ತೇನೆ.
ಅಲ್ಲಿ ಈಗಿರೋ ಸಂಪುಟ ಪುನರ್ರಚನೆ ಆಗ್ಬೇಕಂತ ಸರ್ ಬೇಡ?
ಆಗ್ಬೋದು, ಯಾಕೆ ನಾನು ಇದ್ರೆ ಆಗ್ಬೇಕಂತೇನಿಲ್ಲ. ಪಕ್ಷ ಏನು ತೀರ್ಮಾನ ತಗೋತ್ತೆ ಅದಕ್ಕೆಲ್ಲ ನಾವು ಬದ್ಧವಾಗಿರ್ತೀವಿ.
ಯಾಕಂದ್ರೆ ಇನ್ನೂ ಸಾಕಷ್ಟು ಜನ ಈಗ ನಿಮ್ಮಂಗೆ ಬಹಳಷ್ಟು ಜನನು ಸೀನಿಯರ್ ಇದ್ದವ್ರು ಇದ್ದಾರೆ, ಅವ್ರಿಗೂ ಅವಕಾಶಗಳು ಬೇಕನ್ನುವಂತ.
ಸರ್, ಎಲ್ಲರೂ ಕೇಳೋರಲ್ಲ ಸಹಜ, ಎಲ್ಲರಿಗೂ ಆಕಾಂಕ್ಷೆಗಳು ಇರೋರು. ಬಟ್ ಯಾರಿಗೆ ಕೇಳಬೇಡ ಅಂತ ಅನ್ನೋಕ್ಕೂ ಹಂಗಿಲ್ಲ. ಪಕ್ಷ ಏನು ಡಿಸಿಷನ್ ತೊಗೊಂತದೆ ಅದಕ್ಕೆ ನಾವೆಲ್ಲ ಬದ್ಧವಾಗಿರ್ಬೇಕಾಗುತ್ತೆ.
ಇವತ್ತು CM ಮತ್ತು DCM ಅವರು ಕೂಡ ಡೆಲ್ಲಿಗೆ ಹೋಗಿದ್ದಾರೆ ಸರ್. ಸೊ ಅಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಕೂಡ ಆಗುವಂತ ಸಾಧ್ಯತೆ ಇದೆ.
ಸಂಪುಟ ಪುನರ್ರಚನೆ ಸಲುವಾಗಿ ಏನು ಕರೆದಿಲ್ಲ ಅವ್ರನ್ನ. ಬೇರೆ ಬೇರೆ ವಿಚಾರಗಳು, ರಾಜ್ಯದಾಗ ಹಲವಾರು ವಿಚಾರಗಳ ಬಗ್ಗೆ ಕರೆದಾರೆ ನೋಡ್ರಿ. ಅದು ಆ್ಯಕ್ಚುಲಿ ಸೇಫ್ಟಿ ಮೆಜರ್ ವಹಿಸ್ಬೇಕಿತ್ತು. ಭಾಳ ಆತರದಲ್ಲಿ ಆ ಕಾರ್ಯಕ್ರಮ ನಿಯೋಜಿಸಿದರು. ಬಟ್ ಏನಾಗಿದೆ ಪರಿಸ್ಥಿತಿ, ಅವತ್ತು ಯಾರೂ ಎಕ್ಸ್ಪೆಕ್ಟ್ ಮಾಡಲಾರ್ದಷ್ಟು ಜನ ಅವತ್ತು ಅಲ್ಲಿ ಕೂಡಿದ್ದು. ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ಲೆವೆಲ್ ಜನ ಕೂಡ್ತಾರಂತೇಳಿ. ಇವರು ವಿಚಾರ ಮಾಡಿದ್ದಕ್ಕಿಂತ ಒಂದು 10, 15 ಅಲ್ಲ 20% ಜಾಸ್ತಿ ಕೂಡಿದ್ರು. ಅಷ್ಟು ಲಕ್ಷಾಂತರ ಮಂದಿ ಕೂಡಿದಾಗ ಅದರ ಕೆಪಾಸಿಟಿ ಇರೋದು ಅರೌಂಡ್ 35,000. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಕೂಡಿದಂಥ ಟೈಮಲ್ಲಿ ನಾವತ್ತಾಗಿದ್ದಂತೂ ತಪ್ಪೆ, ಅದ್ರಾಗ ಏನು ಪ್ರಶ್ನೆನೇ ಇಲ್ಲ. ಬಟ್ ಅದು ಪ್ರಿಕಾಷನ್ ವಹಿಸ್ಬೇಕಿತ್ತು. ಇಂತಿಂತ ಅಥವಾ ಇಷ್ಟು ಜನ ಕೂಡ್ಬೋದು ಅನ್ನುವಂಥದ್ದು ಏನಾರ ಮೊದಲು ಅವ್ರು ಒಂದು ಸ್ವಲ್ಪ ಹಿಂದೆ ಹೋಗ್ಬೇಕು ಅಂತ. ಬಟ್ ತಪ್ಪಾಗೈತಿ, ಅದರಿಂದ ಏನು ಮಾಡೋಕ್ಕಾಗಲ್ಲ, ಈಗ ನಡೆದು ಹೋಗ್ಬಿಟ್ಟೈತೆ ಘಟನೆ. ಬಟ್ ಅದ್ರ ಪರಿಹಾರ ಆಗ್ತದೆ, ಅವ್ರ ಫ್ಯಾಮ್ಲಿಗೆ ಏನು ಇದನ್ನು ಸಾಂತ್ವನ ಹೇಳುವಂಥದ್ದಾಗಲಿ ಆಗ್ಬೇಕು. ಯಾಕೆ ಇಷ್ಟೆಲ್ಲ ಗದ್ದಲ ಕುಡಿದಂಥ ಒಂದಿಷ್ಟು ಕೆಲವೊಂದು ನಾವು ವಿಡಿಯೋ ಕ್ಲಿಪ್ಪಿಂಗ್ನಲ್ಲಿ ನೋಡಿದಂಥ ಟೈಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೂ ತೊಗೊಂಬಂದ್ಬಿಟ್ರಲ್ಲಿ.
ಈ ವಿಚಾರಕ್ಕೆ CM.
ಅಂಥವೆಲ್ಲ ಇಂಥ ಕ್ರೌಡ್ ಇದ್ದಂಥ ಟೈಮಲ್ಲಿ ಅವರು ಪ್ರಿಕಾಷನ್ಸ್ ತೊಗೋಬೇಕಿತ್ತು ಜನ. ಭಾಳ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಬಂದ್ಬಿಟ್ಟಾರ, ಅದರಿಂದ ತಪ್ಪಾಗೈತೆ ಅಲ್ಲಿ.